ಬೇಲೂರು ತಾಲೂಕಿನ ಕೋಗಿಲಮನೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬೊಮ್ಮಡಿಹಳ್ಳಿ ಗ್ರಾಮ ಹಾಗೂ ನಾಗೇನಹಳ್ಳಿ ಇರಿಸಡೆ ಅಬ್ದುಲ್ ಅಜೀಜ್ ಎಸ್ಟೇಟ್ ಕಾಫಿ ತೋಟ ಫಸಲಿಗೆ ಬಂದಿದ್ದ ಕಾಫಿ ತೋಟ ಹಾಗೂ ಜೋಳದ ಹೊಲಕ್ಕೆ ಕಾಡಾನೆ ದಾಳಿ ಮಾಡಿದ ಪರಿಣಾಮ ಒಂದೆರಡು ತಿಂಗಳಲ್ಲಿ ಕಟಾವು ಮಾಡುವ ಹಂತದಲ್ಲಿದ್ದ ಬೆಳೆ ಸಂಪೂರ್ಣವಾಗಿ ನಾಶವಾಗಿದೆ. ಅರೇಳಿ ಹೋಬಳಿ ಮಲ್ಲಾಪುರ ಗ್ರಾಮದ ಹೇಮಂತ್ ಕುಮಾರ್ ಬೊಮ್ಮಡಿಹಳ್ಳಿ ಗ್ರಾಮದಲ್ಲಿ ಜೋಳದ ಬೆಳೆ ಬೆಳೆದಿದ್ದು, ಎಂದಿನಂತೆ ಇಂದು ಬೆಳಗ್ಗೆ ಹೊಲಕ್ಕೆ ಹೋದ ಸಂದರ್ಭದಲ್ಲಿ ಘಟನೆ ಬೆಳಕಿಗೆ ಬಂದಿದೆ. ಹಾಗೆ ನಾಗೇನಹಳ್ಳಿ ಇರಿಸಡೆ ಗ್ರಾಮದಲ್ಲೂ ಆನೆಗಳ ರಂಪಾಟದಿಂದ ಸಾಕಷ್ಟು ಕಾಫಿ ಗಿಡಗಳು ಸಂಪೂರ್ಣವಾಗಿ ನೆಲಕಚ್ಚಿದೆ. ಬೀಟಮ್ಮ ಗುಂಪಿನ ಸುಮಾರು 12 ಆನೆಗಳು ಒಟ್ಟಾಗಿ ಕಾಣಿಸಿಕೊಂಡು ಕಾಫಿ ತೋಟವನ್ನು ಹಾಳು ಮಾಡಿದ್ದು, ಇದರಿಂದ 1.50 ಲಕ್ಷ ರು ನಷ್ಟವಾಗಿದೆ ಎಂದು ಅಬ್ದುಲ್ ಅಜೀಜ್ ತಮ್ಮ ನೋವನ್ನು ತೋಡಿಕೊಂಡಿದ್ದಾರೆ. ಅದರಂತೆ ಬೊಮ್ಮಡಿಹಳ್ಳಿ ಗ್ರಾಮದಲ್ಲೂ ಆನೆಗಳ ಕಾಲ್ತುಳಿತಕ್ಕೆ ಸಿಲುಕಿ 2 ತಿಂಗಳಲ್ಲಿ ಫಸಲು ನೀಡಬೇಕಾದ ಗಿಡಗಳು ಮುರಿದು ಬಿದ್ದಿವೆ. ಸಾವಿರಾರು ರೂಪಾಯಿ ವೆಚ್ಚ ಮಾಡಿ ಬೆಳೆದಿದ್ದ ಫಸಲನ್ನು ಆನೆಗಳು ತಿಂದು ನಷ್ಟ ಉಂಟು ಮಾಡಿವೆ. ಬೆಳೆ ನಾಶದಿಂದ ಈ ಭಾಗದ ರೈತರು ಆತಂಕಗೊಂಡಿದ್ದು, ಜಮೀನಿಗೆ ಹೋಗಲು ಭಯಪಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಕೂಡಲೇ ಅರಣ್ಯ ಅಧಿಕಾರಿಗಳು ಸ್ಥಳ ಪರಿಶೀಲನೆ ನಡೆಸಿ ಕಾಡಾನೆಗಳನ್ನು ಸ್ಥಳಾಂತರಿಸಬೇಕು, ಬೆಳೆ ನಷ್ಟಕ್ಕೆ ಪರಿಹಾರ ನೀಡಬೇಕು ಎಂದು ರೈತ ಹೇಮಂತ್ ಕುಮಾರ್ ಆಗ್ರಹಿಸಿದ್ದಾರೆ.
ನಮ್ಮ ರೈತರಿಗೆ ಆಗ್ತಿರೋ ತೊಂದರೆನ ನಿಭಾಯಿಸಬೇಕು. 2 ಎಕರೆ ಜಮೀನು ಇಟ್ಕೊಂಡಿದ್ದೀವಿ ನಾವು. 2 ಎಕರೆ ಜಮೀನಿಗೆ ರಾತ್ರಿ ಕಾಡಾನೆ ಬಂದು ಸಿಕ್ಕಾಪಟ್ಟೆ ದಾಳಿ ಮಾಡಿ ತಿಂದು ಎಲ್ಲ ಮುರಿದಾಕಿ ಹೋಗಿದ್ದಾವೆ. ದಯಮಾಡಿ ಇಲ್ಲೇ ಫಾರೆಸ್ಟ್ ಪಕ್ಕದಲ್ಲೇ ಇರೋದ್ರಿಂದ ಇಲ್ಲಿ ರೈತರು ಏನು ಬೆಳೆಯೋಕ್ಕಾಗ್ತಿಲ್ಲ. ದಯಮಾಡಿ ಕಾಡಾನೆಗಳನ್ನ ತಗೊಂಡೋಗಿ ಯಾವ್ದಾದ್ರು ದೊಡ್ಡ ಫಾರೆಸ್ಟಿಗೆ ಬಿಡಬೇಕು ಅಂತೇಳಿ ಸರ್ಕಾರಕ್ಕೆ ನಾವು ಮನವಿ ಮಾಡ್ತಾಯಿದ್ದೀವಿ. ಆಗಿರೋ ನಷ್ಟನ ಸರ್ಕಾರ ನಮಗೆ ತುಂಬಿಕೊಡ್ಬೇಕು. ದಯಮಾಡಿ ಸರ್ಕಾರ ಇದನ್ನು ಪರಿಗಣನೆ ಮಾಡಿ ರೈತರಿಗಾಗಿರೋ ಅನ್ಯಾಯನ ಆದಷ್ಟು ಬೇಗ ಪರಿಹಾರ ಮಾಡಬೇಕು. ಕಾಡಾನೆಗಳು ತಗೊಂಡೋಗಿ ಯಾವ್ದಾದ್ರು ದೊಡ್ಡ ಕಾಡಿಗೆ ಬಿಡಿ ಅಂತ ನಮ್ಮ ಸರ್ಕಾರಕ್ಕೆ ಕಳಕಳಿಯ ಮನವಿ. ದಯಮಾಡಿ ರಾಜ್ಯ ಸರ್ಕಾರ ಈ ಆನೆ ಉಪಟಳನ ತಡೆಯೋಕ್ಕಾಗ್ತಾಯಿಲ್ಲ ಇಲ್ಲಿನ ರೈತರುಗಳಿಗೆ. ದಯಮಾಡಿ ರಾಜ್ಯ ಸರ್ಕಾರ ಆನೆನ ಯಾವ್ದಾದ್ರು ದೊಡ್ಡ ಫಾರೆಸ್ಟಿಗೆ ಕರ್ಕೊಂಡೋಗಿ ಬಿಡಿ ಅಂತೇಳಿ ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀವಿ.
ಗಣೇಶ್, TV 46 news Kannada, Belur.
You are watching TV 46 News Kannada.